ಒಂದು. ಮುಖ್ಯ ದ್ವಾರ ಮತ್ತು ದಿಕ್ಕಿನ ವಿಶ್ಲೇಷಣೆ. ಮನೆಯ ಮುಖ್ಯದ್ವಾರವು ಕೇವಲ ಒಳಗೆ ಪ್ರವೇಶಿಸುವ ಸ್ಥಳವಲ್ಲ, ಅದು ಧನಾತ್ಮಕ ಶಕ್ತಿಯ ಪ್ರವೇಶಬಿಂದು. ಇದು ಯಾವಾಗಲೂ ಉತ್ತರ, ಈಶಾನ್ಯ ಅಥವಾ ಪೂರ್ವ ದಿಕ್ಕಿನಲ್ಲಿ ಇರಬೇಕು. ಈ ದಿಕ್ಕುಗಳು ಸೂರ್ಯನ ಬೆಳಕು ಮತ್ತು ಉತ್ತಮ ಶಕ್ತಿಯ ಹರಿವನ್ನು ಆಹ್ವಾನಿಸುತ್ತವೆ. ದ್ವಾರದ ಸುತ್ತ ಯಾವುದೇ ಅಡೆತಡೆಗಳು, ಹಳೆಯ ಅಥವಾ ಒಡೆದ ವಸ್ತುಗಳು ಇರಬಾರದು. ಮುಖ್ಯ ಬಾಗಿಲು ಯಾವಾಗಲೂ ಒಳಮುಖವಾಗಿ ತೆರೆಯಬೇಕು ಮತ್ತು ಅದು ಯಾವುದೇ ಶಬ್ದವನ್ನು ಮಾಡಬಾರದು. ಬಾಗಿಲಿಗೆ ಕಪ್ಪು ಬಣ್ಣವನ್ನು ಬಳಸದಿರುವುದು ಉತ್ತಮ. ಬದಲಿಗೆ ಹಳದಿ, ಬಿಳಿ ಅಥವಾ ಮರದ ಬಣ್ಣಗಳನ್ನು ಬಳಸಿ. ಎರಡು. ಅಡುಗೆ ಮನೆಗೆ ಆಗ್ನೇಯ ದಿಕ್ಕು. ಅಡುಗೆ ಮನೆಗೆ ವಾಸ್ತುಶಾಸ್ತ್ರದಲ್ಲಿ ಆಗ್ನೇಯ ದಿಕ್ಕು ಎಂದು ಕರೆಯಲ್ಪಡುವ ಆಗ್ನೇಯ ದಿಕ್ಕು ಅತ್ಯುತ್ತಮ. ಈ ದಿಕ್ಕಿನಲ್ಲಿ ಅನಿಲ ಒಲೆ ಇಡುವುದರಿಂದ ಬೆಂಕಿಯ ಅಂಶವು ಸಮತೋಲನದಲ್ಲಿರುತ್ತದೆ. ಅಡುಗೆ ಮಾಡುವವರು ಯಾವಾಗಲೂ ಪೂರ್ವ ದಿಕ್ಕಿಗೆ ಮುಖ ಮಾಡಬೇಕು. ಇದರಿಂದ ಕುಟುಂಬದ ಸದಸ್ಯರು ಉತ್ತಮ ಆರೋಗ್ಯದಿಂದ ಇರುತ್ತಾರೆ. ಅತ್ಯಂತ ಮುಖ್ಯವಾಗಿ ಬೆಂಕಿ ಅಂದ್ರೆ ಒಲೆ ಮತ್ತು ನೀರು ಅಂದ್ರೆ ಸಿಂಕ್ ಅಥವಾ ನೀರಿನ ಶೋಧಕ ಒಂದೇ ಸಾಲಿನಲ್ಲಿ ಅಥವಾ ಪರಸ್ಪರ ಹತ್ತಿರ ಇರಬಾರದು. ಒಂದು ವೇಳೆ ಅನಿವಾರ್ಯವಾದರೆ ಅವುಗಳ ಮಧ್ಯೆ ಚಿಕ್ಕ ಮರದ ವಸ್ತುವನ್ನು ಇಟ್ಟು ಸಮತೋಲನ ಕಾಯ್ದುಕೊಳ್ಳಿ. ಮೂರು. ಮುಖ್ಯ ಮಲಗುವ ಕೋಣೆಗೆ ನೈಋತ್ಯ. ಮನೆಯ ಯಜಮಾನರು ವಾಸಿಸುವ ಮುಖ್ಯ ಮಲಗುವ ಕೋಣೆ ಯಾವಾಗಲೂ ಮನೆಯ ನೈಋತ್ಯ ದಿಕ್ಕಿನಲ್ಲಿ ಇರಬೇಕು. ಇದು ಸ್ಥಿರತೆ, ಅಧಿಕಾರ ಮತ್ತು ಉತ್ತಮ ಸಂಬಂಧಗಳನ್ನು ಖಚಿತಪಡಿಸುತ್ತದೆ. ಮಲಗುವಾಗ ನಿಮ್ಮ ತಲೆಯು ದಕ್ಷಿಣಕ್ಕೆ ಅಥವಾ ಪೂರ್ವಕ್ಕೆ ಇರಬೇಕು. ಇದರಿಂದ ಉತ್ತಮ ನಿದ್ರೆ ಮತ್ತು ಆಯಸ್ಸು ಹೆಚ್ಚುತ್ತದೆ. ಮಲಗುವ ಕೋಣೆಯಲ್ಲಿ ಕನ್ನಡಿಗಳು ಹಾಸಿಗೆಯನ್ನು ಪ್ರತಿಬಿಂಬಿಸಬಾರದು. ಒಂದು ವೇಳೆ ಅವು ಅನಿವಾರ್ಯವಾದರೆ ರಾತ್ರಿ ಮಲಗುವಾಗ ಅವುಗಳನ್ನು ಮುಚ್ಚಿಡಿ. ಮಲಗುವ ಕೋಣೆಯಲ್ಲಿ ಯುದ್ಧದ ಚಿತ್ರಗಳು, ನೀರಿನ ಚಿತ್ರಗಳು ಅಥವಾ ದೇವತಾ ಮೂರ್ತಿಗಳನ್ನು ಇಡಬಾರದು. ನಾಲ್ಕು. ಪೂಜಾ ಕೊಠಡಿ ಮತ್ತು ಈಶಾನ್ಯದ ಪಾವಿತ್ರತೆ. ಪೂಜಾ ಕೊಠಡಿಯು ದೈವಶಕ್ತಿ ಮತ್ತು ಆಧ್ಯಾತ್ಮಿಕತೆಯ ಕೇಂದ್ರ. ಈಶಾನ್ಯ ದಿಕ್ಕು ಪೂಜಾ ಕೊಠಡಿಗೆ ಅತ್ಯಂತ ಮಂಗಳಕರವಾಗಿದೆ, ಏಕೆಂದರೆ ಇದು ಗುರುಗ್ರಹದ ಪ್ರಭಾವವನ್ನು ಹೊಂದಿದ್ದು ಉತ್ತಮ ಕಂಪನಗಳನ್ನು ನೀಡುತ್ತದೆ. ದೇವರ ವಿಗ್ರಹಗಳು ಅಥವಾ ಚಿತ್ರಗಳು ಪೂರ್ವ ಅಥವಾ ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿರಬೇಕು. ಈಶಾನ್ಯ ದಿಕ್ಕಿನಲ್ಲಿ ಶೌಚಾಲಯಗಳು ಅಥವಾ ಭಾರದ ವಸ್ತುಗಳನ್ನು ಇಡಬಾರದು. ಇದು ಆರ್ಥಿಕ ಮತ್ತು ಆರೋಗ್ಯದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ದೇವರ ಕೋಣೆಯನ್ನು ಯಾವಾಗಲೂ ನೆಲಮಹಡಿಯಲ್ಲಿ ನಿರ್ಮಿಸುವುದು ಉತ್ತಮ. ಐದು. ಸಸ್ಯಗಳು ಮತ್ತು ಧನಾತ್ಮಕ ಶಕ್ತಿ. ಮನೆಯೊಳಗೆ ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸಲು ಕೆಲವು ಸಸ್ಯಗಳನ್ನು ಬಳಸಬಹುದು. ತುಳಸಿ ಗಿಡವನ್ನು ಮನೆಯ ಉತ್ತರ ಅಥವಾ ಪೂರ್ವ ದಿಕ್ಕಿನಲ್ಲಿ ಇಡುವುದು ಅತ್ಯಂತ ಶುಭಕರವಾಗಿದೆ. ಹಣದ ಸಸ್ಯವನ್ನು ಹಣದ ಸಮೃದ್ಧಿಗಾಗಿ ನೈಋತ್ಯ ದಿಕ್ಕಿನಲ್ಲಿ ಇರಿಸಬಹುದು. ಆದರೆ ಮನೆಯ ಒಳಗೆ ಮುಳ್ಳಿನ ಗಿಡಗಳನ್ನು ಅಥವಾ ಒಣಗಿದ ಸಸ್ಯಗಳನ್ನು ಇಡಬಾರದು. ಮನೆಯ ಮುಂದೆ ದೊಡ್ಡ ಮತ್ತು ಬಲವಾದ ಮರಗಳು ಮುಖ್ಯ ದ್ವಾರಕ್ಕೆ ಅಡ್ಡಿಯಾಗಬಾರದು. ಆರು. ಶೌಚಾಲಯ ಮತ್ತು ಋಣಾತ್ಮಕ ಶಕ್ತಿ. ಶೌಚಾಲಯಗಳು ನಕಾರಾತ್ಮಕ ಶಕ್ತಿಯನ್ನು ಹೊರಹಾಕುವ ಸ್ಥಳಗಳಾಗಿವೆ. ಅವು ಎಂದಿಗೂ ಈಶಾನ್ಯ ಅಂದ್ರೆ ಪೂಜಾ ಸ್ಥಳ, ಆಗ್ನೇಯ ಅಂದ್ರೆ ಅಡುಗೆ ಸ್ಥಳ ಮತ್ತು ಮನೆಯ ಕೇಂದ್ರಭಾಗವಾದ ಬ್ರಹ್ಮಸ್ಥಾನದಲ್ಲಿ ಇರಬಾರದು. ವಾಯುವ್ಯ ಅಥವಾ ದಕ್ಷಿಣ ದಿಕ್ಕುಗಳು ಶೌಚಾಲಯಕ್ಕೆ ಹೆಚ್ಚು ಸೂಕ್ತ.
ಶೌಚಾಲಯದ ಬಾಗಿಲು ಯಾವಾಗಲೂ ಮುಚ್ಚಿರಬೇಕು ಮತ್ತು ಕಮೋಡ್ ಮುಚ್ಚಳವನ್ನು ಬಳಸಿದ ನಂತರ ಮುಚ್ಚಿಡಬೇಕು. ಶೌಚಾಲಯದ ಬಾಗಿಲಿನ ಎದುರು ಕನ್ನಡಿಯನ್ನು ಇಡಬೇಡಿ, ಏಕೆಂದರೆ ಅದು ನಕಾರಾತ್ಮಕ ಶಕ್ತಿಯನ್ನು ಪ್ರತಿಬಿಂಬಿಸುತ್ತದೆ. ಏಳು. ಮೆಟ್ಟಿಲು ಮತ್ತು ಭಾರದ ವಿತರಣೆ. ಮನೆಯ ಮೆಟ್ಟಿಲುಗಳು ಯಾವಾಗಲೂ ಪ್ರದಕ್ಷಿಣ ದಿಕ್ಕಿನಲ್ಲಿ ಏರಬೇಕು. ಮೆಟ್ಟಿಲನ್ನು ನಿರ್ಮಿಸಲು ನೈಋತ್ಯ, ದಕ್ಷಿಣ ಅಥವಾ ಪಶ್ಚಿಮ ದಿಕ್ಕುಗಳನ್ನು ಆರಿಸಿಕೊಳ್ಳಿ. ಮೆಟ್ಟಿಲುಗಳು ಮನೆಯ ಮಧ್ಯಭಾಗ ಅಂದ್ರೆ ಬ್ರಹ್ಮಸ್ಥಾನದಲ್ಲಿ ಇರಬಾರದು. ಮೆಟ್ಟಿಲಿನ ಕೆಳಗೆ ಯಾವುದೇ ಕಾರಣಕ್ಕೂ ಶೌಚಾಲಯ, ಪೂಜಾ ಕೊಠಡಿ ಅಥವಾ ಗೊಂದಲಮಯವಾದ ವಸ್ತುಗಳನ್ನು ಸಂಗ್ರಹಿಸುವ ಸ್ಥಳ ಅಂದ್ರೆ ಉಗ್ರಾಣ ಇರಬಾರದು. ಮೆಟ್ಟಿಲಿನ ಕೆಳಭಾಗವನ್ನು ಕೇವಲ ಶೇಖರಣೆಗೆ ಮಾತ್ರ ಬಳಸಿ. ಅದನ್ನು ಯಾವಾಗಲೂ ಸ್ವಚ್ಛವಾಗಿಡಿ. ಎಂಟು. ನೀರಿನ ಸಂಗ್ರಹದ ವಾಸ್ತು. ಸಂಪ್ ಅಥವಾ ಮೇಲ್ಮಟ್ಟದ ತೊಟ್ಟಿ. ವಾಸ್ತು ಪ್ರಕಾರ ನೀರಿನ ಸಂಗ್ರಹ ಅಂದ್ರೆ ನೆಲದಡಿಯ ತೊಟ್ಟಿ ಅಥವಾ ಬೋರ್ವೆಲ್ಗೆ ಈಶಾನ್ಯ ದಿಕ್ಕು ಅತ್ಯುತ್ತಮ. ಇದು ಸಂಪತ್ತು ಮತ್ತು ಸಮೃದ್ಧಿಯನ್ನು ತರುತ್ತದೆ. ಒಂದು ವೇಳೆ ನೀವು ನೀರಿನ ತೊಟ್ಟಿಯನ್ನು ಮನೆಯ ಮೇಲೆ ಇಡುವುದಾದರೆ ಅದನ್ನು ನೈಋತ್ಯ ದಿಕ್ಕಿನಲ್ಲೂ ಮಾತ್ರ ಇಡಿ. ತೊಟ್ಟಿಯನ್ನು ಬಣ್ಣ ಹಚ್ಚುವುದರ ಮೂಲಕ ಅದು ನೆಲದಿಂದ ದೂರವಿರುವಂತೆ ನೋಡಿಕೊಳ್ಳಿ. ಉತ್ತರ ಅಥವಾ ಈಶಾನ್ಯದಲ್ಲಿ ಮೇಲ್ಭಾಗದ ನೀರಿನ ತೊಟ್ಟಿಗಳನ್ನು ಇಡುವುದು ತಪ್ಪು. ಒಂಬತ್ತು. ಗೋಡೆಗಳ ಬಣ್ಣ ಮತ್ತು ಅದರ ಪ್ರಭಾವ. ಪ್ರತಿಯೊಂದು ಕೋಣೆಯ ಬಣ್ಣವೂ ಅಲ್ಲಿನ ಶಕ್ತಿಯ ಮೇಲೆ ಪ್ರಭಾವ ಬೀರುತ್ತದೆ. ವಾಸದ ಕೋಣೆಗೆ ಬಿಳಿ, ಹಳದಿ ಅಥವಾ ತಿಳಿ ನೀಲಿ ಬಣ್ಣ ಉತ್ತಮ. ಮಲಗುವ ಕೋಣೆಗೆ ತಿಳಿ ಗುಲಾಬಿ, ಹಸಿರು ಅಥವಾ ನೀಲಿ ಬಣ್ಣಗಳು ಶಾಂತಿಯನ್ನು ನೀಡುತ್ತವೆ. ಅಡುಗೆ ಮನೆಗೆ ಹಳದಿ, ಕೆಂಪು ಅಥವಾ ಕೇಸರಿ ಬಣ್ಣಗಳನ್ನು ಬಳಸಬಹುದು. ಮನೆಯ ಹೊರಭಾಗಕ್ಕೆ ಹಳದಿ, ಆಫ್ ವೈಟ್ ಅಥವಾ ತಿಳಿ ಬಣ್ಣಗಳು ಮಂಗಳಕರವಾಗಿವೆ. ಕಡು ಬಣ್ಣಗಳನ್ನು, ವಿಶೇಷವಾಗಿ ಕಪ್ಪು ಮತ್ತು ಕೆಂಪು ಬಣ್ಣಗಳನ್ನು ಹೆಚ್ಚು ಬಳಸುವುದರಿಂದ ಭಾವನಾತ್ಮಕ ಅಸಮತೋಲನ ಉಂಟಾಗಬಹುದು. ಹತ್ತು. ಆರ್ಥಿಕ ಸಮೃದ್ಧಿಗೆ ಪರಿಹಾರಗಳು. ಆರ್ಥಿಕ ಸಮೃದ್ಧಿ ಮತ್ತು ಹಣದ ಹರಿವನ್ನು ಹೆಚ್ಚಿಸಲು ನಿಮ್ಮ ಮನೆಯ ಸಂಪತ್ತು ಸಂಗ್ರಹದ ಸ್ಥಳವನ್ನು, ಅಂದ್ರೆ ತಿಜೋರಿ ಅಥವಾ ಕಪಾಟನ್ನು ದಕ್ಷಿಣ ಗೋಡೆಗೆ ಹೊಂದಿಕೊಂಡಂತೆ ಇಟ್ಟು ಅದು ಉತ್ತರ ದಿಕ್ಕಿಗೆ ತೆರೆಯಲಿ. ಉತ್ತರ ದಿಕ್ಕು ಕುಬೇರನ ಸ್ಥಾನ. ಮನೆಯ ವಾಯುವ್ಯ ದಿಕ್ಕಿನಲ್ಲಿ ಗಾಳಿಯ ಗಂಟಿಗಳನ್ನು ಹಾಕುವುದು ಅದೃಷ್ಟವನ್ನು ಆಹ್ವಾನಿಸುತ್ತದೆ. ಅಲ್ಲದೆ ಮನೆಯಲ್ಲಿ ಹರಿದ ಹಣ, ಮುರಿದ ವಸ್ತುಗಳು ಅಥವಾ ನಿಂತ ನೀರಿನ ಸಂಗ್ರಹ ಇರಬಾರದು.